ಬೆಂಗಳೂರಿನಲ್ಲಿ ಮತ್ತೆ ಲಾಂಗು ಮಚ್ಚು ಸದ್ದು ಮಾಡ್ತಿದೆ. ಸಣ್ಣ ಸಣ್ಣ ವಿಚಾರಕ್ಕೆ ಗಲಾಟೆ ಮಾಡಿ ಅಮಾಯಕರ ಮೇಲೆ ಹಲ್ಲೆ ನಡೀತಿದೆ. ಖಾಲಿ ಜಾಗದಲ್ಲಿ ವಸ್ತುಗಳನ್ನ ಇಡಬೇಡಿ ಅಂದದ್ದೇ ದೊಡ್ಡ ಗಲಾಟೆಗೆ ಕಾರಣವಾಗಿದೆ. ಇಬ್ಬರ ಮೇಲೆ ಮುಗಿಬಿದ್ದ ರಾಕ್ಷಸರು ಮಚ್ಚಿನೇಟು ಕೊಟ್ಟಿದ್ದಾರೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು ಅಂತ ಕೇಳ್ತೀರಾ? ನೀವೇ ನೋಡಿ.
ರಾಜಧಾನಿಯಲ್ಲಿ ಸಣ್ಣ ಪುಟ್ಟ ಗಲಾಟೆಗೂ ಮಚ್ಚಿನ ಕಾಳಗ. ಪಾಲಿಕೆ ಜಾಗದಲ್ಲಿ ಖಾಸಗಿ ವ್ಯಕ್ತಿಗಳದ್ದೇ ಅಂಧ ದರ್ಬಾರ್. ಪ್ರಶ್ನೆ ಮಾಡಿದ್ದಕ್ಕೆ ಮಚ್ಚಿನಿಂದಲೇ ರಾಕ್ಷಸರಿಂದ ಭೀಕರ ಹಲ್ಲೆ. ಹೀಗೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವ ಇವರ ಹೆಸರು ನವೀನ್ ಪ್ರಭು ಅಂತ. ಬಿಬಿಎಂಪಿ ಜಾಗದಲ್ಲಿ ಗ್ಯಾರೇಜ್ ಮೆಟೀರಿಯಲ್ ಇಡಬೇಡ ಅಂತ ಸೈಫುಲ್ಲಾ ಅನ್ನೋನಿಗೆ ಹೇಳಿದ್ನಂತೆ. ಇಷ್ಟಕ್ಕೆ ಕೆಂಡವಾಗಿದ್ದ ಆರೋಪಿ ತನ್ನ ಗ್ಯಾಂಗ್ ಅನ್ನ ಕರೆದುಕೊಂಡು ಬಂದು ಮಚ್ಚು ಲಾಂಗ್ನಿಂದ ಹಲ್ಲೆ ನಡೆಸಿದ್ದಾನೆ. ಅಷ್ಟಕ್ಕೂ ಈ ಘಟನೆಯಾಗಿದ್ದು ಡಿಜೆಹಳ್ಳಿಯ ಮೋದಿ ಗಾರ್ಡನ್ ಬಳಿ. ಸದ್ಯ ಹಲ್ಲೆಗೆ ಒಳಗಾಗಿರುವ ಇಬ್ಬರು ಕೂಡ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಸೈಫುಲ್ಲಾ ಎಂಬಾತ ಬಿಬಿಎಂಪಿಗೆ ಸೇರಿದ ಪ್ಲಾಟ್ನಲ್ಲಿ ತನ್ನ ಗ್ಯಾರೇಜ್ ಐಟಂ ಅನ್ನ ಇಡುತ್ತಿದ್ದಂತೆ. ಇನ್ನು ಇದೇ ಪ್ಲಾಟ್ ಮುಂಭಾಗದಲ್ಲಿ ಸೈಫುಲ್ಲಾ ಒಂದು ಗ್ಯಾರೇಜ್ ಅನ್ನ ಇಟ್ಕೊಂಡಿದ್ದಾನೆ. ಇದೇ ವಿಚಾರವಾಗಿ ನವೀನ್ ಇಲ್ಲಿ ಇಡಬೇಡ ಎಂದು ಹೇಳಿ ಗಲಾಟೆ ಮಾಡಿದ್ದ. ಇದನ್ನೇ ದ್ವೇಷ ಬೆಳೆಸಿಕೊಂಡ ಆರೋಪಿ ಸೈಫುಲ್ಲಾ ಐದಾರು ಯುವಕರ ಜೊತೆ ಬಂದು ಏಕಾಏಕಿ ಹಲ್ಲೆ ಮಾಡಿದ್ದಾನೆ. ಊಟ ಮಾಡಿಕೊಂಡು ಬರ್ತಿದ್ದ ಪ್ರಭು ಮೇಲೆ ಈ ಗ್ಯಾಂಗ್ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು ತೀವ್ರ ರಕ್ತಸ್ರಾವವಾಗಿ ಕುಸಿದು ಬಿದ್ದಿದ್ದಾನೆ. ಸ್ಥಳೀಯರು ತಕ್ಷಣ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ನಿಮ್ಹಾನ್ಸ್ ಆಸ್ಪತ್ರೆಗೆ ಸೇರಿಸಿದ್ದು ಐಸಿಯುನಲ್ಲಿ ಟ್ರೀಟ್ಮೆಂಟ್ ಮುಂದುವರೆದಿದೆ. ಆದರೆ ಇಷ್ಟಾದರೂ ಕೂಡ ಡಿಜೆಹಳ್ಳಿ ಪೊಲೀಸರು ದೂರನ್ನ ತೆಗೆದುಕೊಳ್ಳಲು ಹಿಂದೇಟನ್ನ ಹಾಕಿದ್ರಂತೆ. ರಕ್ತವಾಗಿದ್ದ ಬಟ್ಟೆಯಲ್ಲೇ ದೂರು ಕೊಡೋಕೆ ಹೋದ ಪ್ರಭುವಿನ ಅಕ್ಕ ಎಷ್ಟು ಬೇಡಿಕೊಂಡ್ರೂ ಕೂಡ ದೂರನ್ನ ದಾಖಲಿಸಿಕೊಳ್ಳದೆ ಪೊಲೀಸರು ಆವಾಜ್ ಹಾಕಿದ್ರಂತೆ. ಮೊದಲು ಇಲ್ಲಿಂದ ಹೊರಗಡೆ ಹೋಗು ಎಂದು ಗದರಿಸಿದಾರಂತೆ. ಆಸ್ಪತ್ರೆಯಿಂದ ಕರೆ ಬಂದ ನಂತರ ಪೊಲೀಸರು ದೂರನ್ನ ಪಡೆಯಲು ಬಂದ್ರಂತೆ. ಅದೇನೇ ಹೇಳಿ, ಕ್ಷುಲ್ಲಕ ಕಾರಣಕ್ಕೆ ಅಮಾಯಕರ ಮೇಲೆ ಹಲ್ಲೆ ನಡೆಸಿದ್ದ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಮತ್ತೊಂದೆಡೆ ದೂರು ಕೊಡೋಕೆ ಹೋದ್ರೆ ಡಿಜೆಹಳ್ಳಿ ಪೊಲೀಸರು ನಾಯಿಯನ್ನ ಓಡಿಸುವಂತೆ ಓಡಿಸ್ತಾರೆ ಅಂತ ಆರೋಪ ಮಾಡಲಾಗ್ತಿದೆ. ಇದೇನಾ ಜನಸ್ನೇಹಿ ಪೊಲೀಸರ ಕಾರ್ಯ? ಡಿಜೆಹಳ್ಳಿ ಪೊಲೀಸರಿಗೆ ಸಾಮಾನ್ಯ ಜನರ ಬಗ್ಗೆ ಕೇರ್ ಇಲ್ಲ ಅನ್ನೋ ಆಕ್ರೋಶ ವ್ಯಕ್ತವಾಗ್ತಿದೆ. Ajay Gowda, crime bureau, guarantee news.